ಭೋಗನಂದೀಶ್ವರ ದೇವಾಲಯ ಭಕ್ತ ಮಧುಗುರ್ಕಿ ಮಹಾದಾನಿ ವೆಂಕಟೇಗೌಡ ಅವರ ಕುಟುಂಬದವರು 1 ಕೋಟಿ 92 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಂದಿಯ ದೇಗುಲಕ್ಕೆ ಸೇವಾ ರೂಪದಲ್ಲಿ ನೀಡುತ್ತಿರುವ ಈ ಬೃಹತ್ ಬ್ರಹ್ಮರಥದ ನಿರ್ಮಾಣ ಕಾರ್ಯವು ಸುಮಾರು 9 ತಿಂಗಳಿನಿಂದಲೂ ಕುಂದಾಪುರ ತಾಲೂಕಿನ ಕೋಟೇಶ್ವರದ ರಥಶಿಲ್ಪಿ ರಾಜಗೋಪಾಲ ಆಚಾರ್ಯ ಅವರ ನೇತೃತ್ವದಲ್ಲಿ ನಡೆದಿತ್ತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ರಥಶಿಲ್ಪಿ ಲಕ್ಷ್ಮೀನಾರಾಯಣಾಚಾರ್ಯ ನೇತೃತ್ವದಲ್ಲಿ ತಯಾರಾಗಿರುವ 173ನೇ ಈ ರಥ ಇದಾಗಿದೆ. ನವೆಂಬರ್ 18ರಂದು ಕುಂಬಾರ ನೂತನ ಬ್ರಹ್ಮ ರಥದ ಮೆರವಣಿಗೆ ಹೊರಡಲಿದ್ದು, ಕೋಟೇಶ್ವರದ ಮಹತೋಭಾರ ಶ್ರೀ ಕೋಟಿಲಿಂಗೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನ 1 ಗಂಟೆಗೆ ಅನ್ನ ಸಂತರ್ಪಣೆ, ರಾತ್ರಿ 8 ಗಂಟೆಗೆ ದೊಡ್ಡ ರಂಗಪೂಜೆ ಹಾಗೂ ಬೆಳ್ಳಿ ರಥ ಸಂಪ್ರದಾಯದಂತೆ ನಡೆಯಲಿದೆ. ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಸ್ಥಾನದ ಪುರಾತನ ಬ್ರಹ್ಮರಥದ ಅಳತೆ, ಆಯಾ, ವಿನ್ಯಾಸ, ಶಿಲ್ಪಕಲಾಕೃತಿಗಳನ್ನೇ ಅತ್ಯಂತ ಶ್ರದ್ಧೆ ಹಾಗೂ ಕೌಶಲದಿಂದ ಈ ರಥದಲ್ಲಿ ಅಭಿವ್ಯಕ್ತಿಸಲಾಗಿದೆ. ಸುಮಾರು 54 ಅಡಿ ಎತ್ತರದ ಈ ಬೃಹತ್ ರಥವನ್ನು ಅಚ್ಚಿನ ಮರ ಹಾಗೂ ಸುಮಾರು 8 ಅಡಿ ಎತ್ತರದ ಚಕ್ರ ಬೋಗಿ ಮರದಿಂದ, ಉಳಿದ ಭಾಗವನ್ನು ಜಿಡ್ಡೆಯ ಭಾಗದಿಂದ ಎಲ್ಲವೂ ಕೂಡ ಸಾಗುವಾನಿ ಮರವನ್ನು ಉಪಯೋಗಿಸಿ ಸಾಗರದ ರಥ ನಿರ್ಮಿಸಲಾಗಿದೆ. ಈ ರಥ ಸುಮಾರು 54 ಅಡಿ ಎತ್ತರದ ಬೃಹತ್ ಬ್ರಹ್ಮರಥವಾಗಿ ಕೆತ್ತಲಾಗಿದೆ. ಈ ಅಪರೂಪದ ಬೃಹತ್ ರಥವನ್ನು ದೊಡ್ಡ ಕಂಟೈನರ್ನಲ್ಲಿ Chikkaballapur ಕ್ಕೆ ತರಲು ವೆಂಕಟೇಗೌಡರ ಕುಟುಂಬ ಕುಂದಾಪುರಕ್ಕೆ ತೆರಳಿದೆ. ವೆಂಕಟೇಗೌಡ ಅವರ ಕುಟುಂಬ ನಿರ್ಮಿಸಿರುವ ಈ ಬೃಹತ್ ರಥವನ್ನು ಸಂರಕ್ಷಿಸಲು ನಂದಿ ಗ್ರಾಮಸ್ಥರು ಭೋಗನಂದೀಶ್ವರ ಗುಡಿಯ ಎಡಭಾಗದಲ್ಲಿ ಸುಮಾರು 15 ಲಕ್ಷಗಳ ವೆಚ್ಚದಲ್ಲಿ ಶೆಡ್ ನಿರ್ಮಾಣ ಮಾಡುತ್ತಿದ್ದು, ಆ ಕಾರ್ಯವು ಭರದಿಂದ ಸಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ KS Narayanaswamy, news TV, Chikkaballapur.